ನಿಮಗೆ ಏನೇ ಬಣ್ಣ ಹಾಕಿದ್ರು, ಏನೇ ಹೇಳಿದ್ರು, ಆಫ್ಟರ್ ನಿಮಗೆ ಇಷ್ಟ ಇಲ್ಲ ಅಂತ ಅನ್ಸಿದ್ರೆ ನೀವು ಪ್ರಾಡಕ್ಟ್ ಅನ್ನು ಜಾಯ್ನ್ ಆಗ್ತೀರಲ್ಲ, ಆ ಪ್ರಾಡಕ್ಟ್ ಅನ್ನು ಸತ್ರುವೇ ಜಾಯ್ನ್ ಓಪನ್ ಮಾಡಬೇಡಿ. ನೀವು you will not satisfy this product, this platform after ನೀವು ಆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದು ದುಡ್ಡು ದುಡ್ಡು ಎಲ್ಲೇ ಹೋಗಿಲ್ಲ, ನಿಮ್ಗೆ ಕಂ ಕಂಪಲ್ಸರಿ ಬಂದೇ ಬರುತ್ತೆ. ಅದು ಯಾವ ನಿಮಗೆ ಗೊತ್ತಾಗಬೇಕು, ಯಾವ ನಾವು ರಿಫಂಡ್ ತಗೋಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ಅದು ಕೂಡ ಪ್ರೊಸೆಸಿಂಗ್ ತಿಳಿಸ್ಕೊಡ್ತೀನಿ. ನಮಗೂ ಕೂಡ ತುಂಬಾ ಕೆಲಸ ತುಂಬಾ ಕೆಲಸ ಜಾಸ್ತಿ ಆಗಿದೆ, ಅದು ಮಾಡೋಕ್ಕಾಗಲ್ಲ, ತುಂಬಾ ಪ್ರೊಸೆಸಿಂಗ್ ಇರುತ್ತೆ. ಆ ಪ್ರೊಸೆಸಿಂಗ್ ನಾನು ಫುಲ್ ಒಂದು ವಿಡಿಯೋ ಮಾಡ್ತೀನಿ, ನಿಮ್ಗೆ ಶೇರ್ ಮಾಡ್ತೀನಿ. ಎಷ್ಟು ಜನಗಳಿಗೆ ಮೋಸ ಆಗ್ತಿದ್ಯೋ, ಅನ್ಯಾಯ ಆಗ್ತಿದ್ಯೋ, ಇವ್ರು ದುಡ್ಡು ತಗೊಳ್ಳಿ, ಗೊತ್ತು ಏನೋ ಪರವಾಗಿಲ್ಲ, ದುಡ್ಡು ಹೋಗಿದೆ ಅಂತ ತಗೊಂಡ್ಬಿಡಿ. ಅದು ನೀವು ಪರ್ಚೇಸ್ ಮಾಡಿದ್ಮೇಲೆ ನೀವು ಓನ್ ಆಗಿ ರಿಫಂಡ್ ತಗೊಳ್ರಿ, ಗೊತ್ತಾಗುತ್ತೆ ಬಡ್ಡಿ ಮಕ್ಕಳಿಗೆ. ಬಟ್ ಸತ್ರುವೆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಬೇಡ್ರಿ, ಸೀಲ್ ಓಪನ್ ಮಾಡಬೇಡ್ರಿ, ಇವ್ರು ಮಾತ್ರ ಕೇಳಕ್ ಹೋಗ್ಬೇಡಿ. ರೈಟ್ ನೋ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಕ್ಕೆ ಮೂವತ್ತಾರು ಸಾವಿರ ಪರ್ಚೇಸ್ ಮಾಡಬೇಕು, ಇಲ್ಲ ಕೋಂಬೋ ಪ್ಯಾಕೇಜ್ ಒಂದು ಆಫರ್ ಅಂತ ಪ್ರೊವೈಡ್ ಮಾಡಿದ್ದಾರೆ. ಅಷ್ಟೊಂದು ದುಡ್ಡು ಪರ್ಚೇಸ್ ಮಾಡೋಕ್ಕಾಗಲ್ಲ ಜನಗಳಿಗೆ ಅಂತ ಹೇಳಿ one point five C C ಕಾಂಬೋನು offer provide ಮಾಡಿದ್ದಾರೆ. ಅದು may be twenty seven thousand ಚಿಲ್ಲರೆ ಇದೆ. ಅದಕ್ಕೆ ತಗೊಂತಾರೆ ಬಡ್ಡಿ ಮಕ್ಕಳು, ಮೂವತ್ತು ಸಾವಿರ ತಗೊಂತಾರೆ ಹತ್ರ ಜನಗಳ ಹತ್ರ ಮಾಡ್ತಾರೆ, ಇಪ್ಪತ್ತೆಂಟು ಸಾವಿರ ಇಪ್ಪತ್ತೇಳು ಸಾವಿರ ಪರ್ಚೇಸ್ ಮಾಡ್ತಾರೆ, ಉಳಿದ ದುಡ್ಡು ಪಾಕೆಟಿಗೆ ಹಾಕೊಂತಾರೆ ಅಂತ ಬಡ್ಡಿ ಮಕ್ಕಳಿದ್ದಾರೆ. ಸೊ ಕಂಪಲ್ಸರಿ ನೀವು ಬಿಸ್ನೆಸ್ ಮಾಡಲೇಬೇಕು ಅಂತ ಅನಿಸಿದ್ರೆ ಫಾರ್ ಎವರ್ ಲಿವಿಂಗ್ ಕಂಪ್ನಿ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ರಿ. ಮಾರ್ಕೆಟ್ ಪ್ಲಾನ್ ನೋಡಿ, ಬಿಸ್ನೆಸ್ ಪ್ಲಾನ್ ಅಂತ ಹೊಡಿ ಯೂಟ್ಯೂಬ್ ಅಲ್ಲಿ ತುಂಬಾ ಸಿಗುತ್ತೆ. ನಂದು ಕೂಡ ವಿಡಿಯೋ ಇದೆ, ನಾನು ಕೂಡ ವಿಡಿಯೋ ಮಾಡಿದ್ದೀನಿ ಪ್ಲಾನ್ ಮೇಲೆ, ಅದು ನೋಡ್ಕೊಳ್ರಿ. ಯಾವ್ದು ಬೇರೆ ವಿಡಿಯೋ ಯೂಟ್ಯೂಬ್ ಚಾನಲ್ ನೋಡ್ಕೊಳ್ರಿ, ಹಿಂದಿಯಲ್ಲಿ ನೋಡ್ರಿ, ಗೊತ್ತಾಗುತ್ತೆ ಏನ್ ಇದೆ ಅಂತ. ಸೊ ಇವ್ರ ಮಾತು ಕೇಳಿ ತಿಳ್ಕೊಂಡು ಅವ್ರು ಹೆಂಗೆ ಕೇಳ್ತಾರೆ ದುಡ್ಡನ್ನು ಕೊಡೋದನ್ನು ಹೋಗ್ಬೇಡಿ. ಮಾತಾಡ್ತಾರೆ ಗೊತ್ತಾ, ಕಮೆಂಟ್ ಅಲ್ಲಿ ಇಷ್ಟೊಂದು ಕಮೆಂಟ್ ಮಾಡಿದಾರಲ್ಲ ಸ್ವಾಮಿ, ಇವ್ನಿಗೆ ಕೆಲಸನೇ ಮಾಡೋದು ಗೊತ್ತಿಲ್ಲ, ಹಿಂಗೆ ಮಾತಾಡ್ತಾವನೆ, ಅರ್ನಿಂಗೋಸ್ಕರ ಮಾತಾಡ್ತಾವನೆ. ಅಲ್ಲ, ನಿಮ್ಮ ಅವನು ನಿಮ್ಮ ನಿಮ್ಮ ನೀನು ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಕರೆಕ್ಟಾಗಿ ಈಗ ಕೆಲಸ ಮಾಡ್ತೋರ್ಸು. Balram not for earning in YouTube. ನಾನು ಯೂಟ್ಯೂಬ್ ಇಂದ ಅರ್ನಿಂಗ್ ಮಾಡಕ್ಕೆ ಅಂತ ಬಂದಿರೋ ಹೊಸರಿಗೆ, ನಾನು ಬಂದಿರೋ ಜನಗಳಿಗೆ ಹೆಲ್ಪಿಂಗ್, ನಾನು ಹೆಚ್ಚಿರೋ ಜನಗಳಿಗೋಸ್ಕರ. ನನ್ನ ಓನ್ ಕಂಪ್ನಿ ಇದ್ರೆ ನಾನು ಏನೇ ಮಾಡಿದ್ರು ಇಲ್ಲಿವರೆಗೆ ನಾನು ಅನ್ಸ್ಕೊಂಡಿಲ್ಲ. ಯಾರು ಹೇಳಿ ಫಾರ್ ಎವರ್ ಲಿವಿಂಗ್ ಟೀಮ್ಸ್ ಕರ್ನಾಟಕದವರಿಗೆ ನೀವು ಫಾರ್ ಎವರ್ ಲಿವಿಂಗ್ ಟೀಮಲ್ಲಿ ಜಾಯ್ನ್ ಆಗಬೇಡಿ, ನನ್ನ ಹತ್ರ ಜಾಯ್ನ್ ಆಗಿ ಅಂತ ನಾನು ಹೇಳಿದಿನ? ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳಿದಿನ? ಇಂಟ್ರೆಸ್ಟೆಡ್ ಪೀಪಲ್ ಮಾಡಿ, ಕ್ಲಿಯರ್ ತಿಳ್ಕೊಂಡು ಮಾಡಿ ಅಂತ ಹೇಳಿರೋದು. ಬಡ್ಡಿ ಮಗನೇ, ಅವ್ನು ತುಂಬಾ ಕಮೆಂಟ್ ಮಾಡಿದ್ದಾನೆ, ಅವನಿಗಿದೆ ಹೊಸಲಿಗೆ. Hello everyone, welcome to all B R show YouTube channel. So ಎಲ್ಲರಿಗೂ ಕೂಡ ಸ್ವಾಗತ. ಸೊ ಈ ವಿಡಿಯೋದಿಂದ ಜನಗಳಿಗೆ ಆಗ್ತಾ ಇರುವಂತ ಒಂದು ಹೆಲ್ಪಿಂಗ್, ಜನಗಳಿಗೆ ಆಗ್ತಾ ಇರುವಂತ ಒಂದು ಏನು ಸೇವೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಾನೇ ಈ ಚಾನಲ್ ಅಲ್ಲಿ ಜನಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ Forever Living Karnataka team ಬಗ್ಗೆ. ನೋಡಿ, ಸೊ ಏನೋ ಥಿಂಗ್ಸ್ ಇದೆ, ಬೇರೆ ಥಿಂಗ್ಸ್, ಬಟ್ ಆಗ್ತಾ ಇರುವಂತ ಅನ್ಯಾಯ ಏನಿದೆ ಅಂತ ಇವಾಗ ಹೆಲ್ಪ್ ಗೊತ್ತಾಗತ್ತೆ ನಿಮ್ಗೆ. ಫಾರ್ ಎವರ್ ಲಿವಿಂಗ್ ನಿಜವಾದ ಬಯಲು, ಏನು ಹೊರಗಡೆ ಬಣ್ಣ ಇದೆ, ಏನು ಹೊರಗಡೆ ಬಣ್ಣ ಆಟ ಆಡಿಸ್ತಾ ಇದ್ದಾರೆ ಜನಗಳಿಗೆ, ಯಾವ ರೀತಿ ಮೋಸ ಮಾಡ್ತಾವ್ರೆ, ಮೋಸ ಮಾಡೋದ್ರಿಂದ ಏನ್ ಸಿಗ್ತಾ ಇದೆ ಪ್ರತಿಫಲ, ಅದು ಕೂಡ ಗೊತ್ತಾಗತ್ತೆ. ಸೋ ಮೆನಿ ಪೀಪಲ್ ಥಿಂಗ್ಸ್, ಎಲ್ಲರಿಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ ಫಾರ್ ಎವರ್ ಲಿವಿಂಗ್ ಟೀಮ್ ಅಲ್ಲಿ ಕೆಲಸ ಮಾಡಕ್ಕೆ. Forever Living company is the biggest platform in world wide. ಒಂದೂರ ಒನ್ ಸಿಕ್ಸ್ಟಿ ಏಟ್ ಪ್ಲಸ್ ಕಂಟ್ರೀಸಲ್ಲಿ ಬಿಸ್ನೆಸ್ ನಡೀತಾ ಇದೆ. Forty eight forty six years complete ಆಯಿತು.
ಎಷ್ಟೋ ಜನಗಳ ಲೈಫ್ ಕೂಡ ಚೇಂಜಸ್ ಚೇಂಜಸ್ ಚೇಂಜ್ ಆಗಿದೆ. ಎಷ್ಟೋ ಜನಗಳು ಕೂಡ ಲಕ್ಷಾನುಗಟ್ಟಲೆ ದುಡ್ಡನ್ನು ಅರ್ನ್ ಮಾಡ್ತವ್ರೆ. ಸೊ ಇದೊಂದು ಪ್ಲಾಟ್ಫಾರ್ಮ್ ನ ಕರ್ನಾಟಕ ಸ್ಟಾರ್ಟ್ಅಪ್ ಆಗುತ್ತೆ. ಕರ್ನಾಟಕ ಕರ್ನಾಟಕದಲ್ಲಿ ಸ್ಟಾರ್ಟ್ಅಪ್ ಆಗ್ಬಿಟ್ಟು ಜನಗಳಿಗೆ ಹೆಲ್ಪಿಂಗ್ ಆಗುತ್ತೆ. ಹೆಲ್ಪಿಂಗ್ ಆಗೋದು ಬೇರೆನೆ, ಬಟ್ ಏನ್ ಹೆಲ್ಪಿಂಗ್ ಆಗ್ತದೆ ಇವಾಗ ಮುಂದೆ ಗೊತ್ತಾಗುತ್ತೆ. ಕಂಟಿನ್ಯೂ ಆಗಿ ಬ್ರದರ್, ಏನಾದ್ರೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಅಥವಾ ಬಲರಾಮ್ ರಾಠೋಡ್ ಚಾನಲ್ ಕಡೆಯಿಂದ ನಿಮಗೆ ಹೆಲ್ಪಿಂಗ್ ಆಗಿದ್ರೆ ಇನ್ನೂ ಲೈಕ್ ಮಾಡಿದ್ರೆ ಲೈಕ್ ಮಾಡ್ರಿ. ನಿಮಗೂ ಸೊ ಈ ಚಾನಲ್ ಇಂದ ಅಥವಾ ನನ್ನ ಚಾನಲ್ ಸ್ಪೆಷಲ್ ನನ್ನ ಪರ್ಸನಲ್ ಚಾನಲ್ ಕಡೆಯಿಂದ ನಿಮ್ಗೆ ಏನಾದ್ರು ಹೆಲ್ಪಿಂಗ್ ಆಗಿತ್ತು, ಚೆನ್ನಾಗಿ ಅನಿಸ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಜಾಸ್ತಿ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ಮರೆಯಬೇಡಿ. Let us start Forever Living team Karnataka expose. ಬಯಲು ಬಣ್ಣ ಮಾಡೇ ಮಾಡ್ತೀನಿ ಇವತ್ತು. ಏನಿದೆ ರಿಯಲ್ ಫ್ಯಾಕ್ಟ್ ಕೂಡ ನಿಮ್ಮ ಹತ್ರ ಹೇಳಿ ಹೋಗ್ತೀನಿ. ಸೊ ಇದರ ಅಭಿಪ್ರಾಯ ನೀವು ತಿಳಿಸ್ಬೇಕು. ಎಂಡಿಂಗ್ ನೋಡ್ರಿ, ಏನೇನ್ ಮಾತುಕತೆ, ಎಷ್ಟೊಂದು ಕಷ್ಟ ಬಂದಿರ್ಬೇಕು ಬಲರಾಮ್ ರಾಠೋಡ್ ಯಾವ ರೀತಿ ಕಮೆಂಟ್ ಮಾಡ್ತಾರೆ, ಎಂಡಿಗೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾತಾಡಬೇಕು, ಜನಗಳನ್ನ ಹೆಲ್ಪಿಂಗ್ ಮಾಡಬೇಕು. ಸೊ ಅದು ಕೂಡ ಒಂದು ನಿಮ್ಮ ಪ್ರೀತಿ ಪ್ರೋತ್ಸಾಹ ತೋರಿಸ್ಬೇಕಾಗತ್ತೆ. ಫಾರ್ ಎವರ್ ಲಿವಿಂಗ್ ಕರ್ನಾಟಕದಲ್ಲಿ ಸ್ಟಾರ್ಟ್ಅಪ್ ಆಗುತ್ತೆ ಬ್ರದರ್. ಸೋ ಮೆನಿ ಪೀಪಲ್ ಕೂಡ ಸ್ಟಾರ್ಟ್ಅಪ್ ಮಾಡ್ತಾರೆ. ಯಾವನೋ ಒಬ್ಬ ಕೂತ್ಕೊಂಡಲ್ಲಿ ಇವ್ನಿಗೆ ಕೂಡ ಕನೆಕ್ಟ್ ಆಗ್ತಾನೆ. ಕನೆಕ್ಟ್ ಆಗ್ಬಿಟ್ಟು ಆನ್ಲೈನ್ ಅಲ್ಲಿ ಬಿಸ್ನೆಸ್ ಜನರೇಟ್ ಆಗುತ್ತೆ, ಬಿಸ್ನೆಸ್ ಲೀಡ್ ಆಗುತ್ತೆ. ಆದ್ಮೇಲೆ ಹೆಂಗೋ ಹಿಂಗೋ ಮಾಡಿ ನಾಲ್ಕೈದು ವರ್ಷ ಆಗುತ್ತೆ, ಮ್ಯಾನೇಜ್ ಕ್ರಿಯೇಟ್ ಆಗ್ತಾರೆ ಕರ್ನಾಟಕದಲ್ಲಿ, ಒಂದು ಬಿಸ್ನೆಸ್ ನ ಸ್ವಲ್ಪ ಇಂಪ್ಲಿಮೆಂಟ್ ಆಗುತ್ತೆ, ಟೀಮ್ ಆಗುತ್ತೆ. ಏನು ಲಾಕ್ಡೌನ್ ಆಯ್ತು, ಫಸ್ಟ್ ಲಾಕ್ಡೌನ್ ಕೊರೋನಾ ಟೈಮಲ್ಲಿ, ಅವಾಗ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಕ್ರಿಯೇಟ್ ಆಗುತ್ತೆ. ಇದೇ ಡಿಜಿಟಲ್ ಮಾರ್ಕೆಟಿಂಗ್ ಇಂಪ್ಲಿಮೆಂಟ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಒನ್ lockdown ಇಂದ. ಅವಾಗಿಂದ ಬಿಸ್ನೆಸ್ ಲೈಫ್ ಚೇಂಜ್ ಆಗಿರೋದು, ರೈಟ್? ಸೊ ಅದ ಒಂದು ಬೆನಿಫಿಟ್ಸ್ ಇಟ್ಕೊಂಡು, ಕಂಪ್ನಿ ಬ್ಯಾಕ್ಗ್ರೌಂಡ್ ಕಂಪ್ನಿ ಎಲ್ಲ ಇಟ್ಕೊಂಡು, ಅದೇ ಕಂಪ್ನಿ ಹೆಸರು ತಗೊಂಡು ಇವಾಗ ಕರ್ನಾಟಕದಲ್ಲಿ ಮೋಸ ಮಾಡಕ್ಕೆ ಹೋಗ್ತಿದ್ದಾರೆ. ಇದು ನಿಜಾನ ಸುಳ್ಳ? ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ಬೇಕು. ಯಾವ ರೀತಿ ಮೋಸ ಅಂತಂದ್ರೆ, ಯಾವ ರೀತಿ ನಿಜ ಮಾಡ್ತಾವ್ರೆ, ಯಾವ ರೀತಿ ಮೋಸ ಆಗ್ತಿದೆ, ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ವಿತೌಟ್ ವಿಡಿಯೋ ನೋಡ್ಲಾರ್ದೆ ಕಮೆಂಟ್ ಮಾಡೋದು ಮಾಡಿದ್ರೆ ಅದರದ್ದು ಪರಿಣಾಮ ಬೇರೆದಾಗುತ್ತೆ. ಬ್ಯಾಡ್ ಕಮೆಂಟ್ ಫಾರ್ ನೋ. ನಾನು ಕೊಡ್ತಾರ ಕರ್ನಾಟಕ ಟೀಮ್ ಮಾಡ್ತಾರಂತ ರಿಯಲ್ ಫ್ಯಾಕ್ಟ್ ಏನು ಅಂತ. ಬ್ರದರ್, ನಿಮ್ಮ ಜೊತೆ ಏನಾದರೂ ಆಗಿದ್ರೆ, so all of you female female ಕೂಡ ತುಂಬಾ ಜನ ಇದ್ದಾರೆ, ಔಟ್ ಸೈಡ್ ಕೂಡ ತುಂಬಾ ಮೋಸ ಆಗಿದ್ದಾರೆ. ಸೊ ನಿಮಗೆ ಏನಾದ್ರು ಅನ್ಸಿದ್ರೆ ಇದೇ ಹಿಂಗ್ ಮಾಡ್ತಾವ್ರೆ ಸರ್ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಇದ್ರೆ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನಿಮ್ ಎಷ್ಟು ಜನಗಳು ಆಗ್ತಾ ಅನ್ಯಾಯ ಜನಗಳು ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ, ಓ ಇವ್ರು ಮಾಡ್ತಾ ಇರ್ಬೋದು, ಈ ರೀತಿ ಮೋಸ ಮಾಡ್ತಿದ್ದಾರೆ, ಬಣ್ಣ ಬಣ್ಣಗಳು ಮಾತಾಡ್ತಾರೆ, ಬಣ್ಣ ಬಣ್ಣಗಳು ಮಾತಾಡ್ಬಿಟ್ಟು ಜನಗಳಿಗೆ ಮೋಸ ಮಾಡ್ತಿದ್ದಾರೆ, ಯಾವ ರೀತಿ ಅಂತ ಹೇಳ್ತೀನಿ ನೋಡಿ ಇವಾಗ. ಸೊ ನಾನು ಎಷ್ಟೋ ಪ್ರಯತ್ನ ಪಟ್ಟೆ Forever Living tree Forever Living Karnataka team ಅವರಿಗೆ ಈ ಮೋಸನ ತಡೆಗಟ್ಟಕ್ಕೆ. ಲೀಗಲಿಟಿ ಮಾಡಿ, ಜೆನ್ಯೂನ್ ಆಗಿ ಮಾಡಿ, ಜನಗಳಿಗೆ ಕೆಲಸ ಇಲ್ಲ, ಜನಗಳಿಗೆ ಕೆಲಸ ಬೇಕೇ ಬೇಕು. ಬಟ್ ಅದನ್ನ ಆ ಥಿಂಗ್ಸ್ ಇಟ್ಕೊಂಡು ಹೌಸ್ ವೈಫ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ಎಂಪ್ಲಾಯೀಸ್ ಆಗಲಿ, ಎಲ್ಲರ ಲೈಫನ್ನ ಅವ್ರ ಕನಸಿನ ಜೊತೆ ಯಾಕೆ ಆಟ ಆಡ್ತಿದ್ದೀರಾ? ಬಿಟ್ಬಿಡಿ ಇದನ್ನ. ಅದೇ ನೀವು ಹದಿನೈದು ನೂರು ತಗೊಳ್ಳೋದು, ಎರಡು ಸಾವಿರ ತಗೊಳ್ಳೋದು, ಐದು ಸಾವಿರ ತಗೊಳ್ಳೋದು, ಇಪ್ಪತ್ತೆಂಟು ಸಾವಿರ ತಗೊಳ್ಳೋದು, ಸುಳ್ಳು ಹೇಳ್ಬಿಟ್ಟು ನೀವು ಪ್ರತಿ ತಿಂಗಳ ಮೂವತ್ತು ಸಾವಿರ ನಲವತ್ತು ಸಾವಿರ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿ, ಪಾರ್ಟ್ ಟೈಮ್ ಕೆಲಸ ಮಾಡಿ ಐದು ಸಾವಿರ ಹತ್ತು ಸಾವಿರ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿ ಯಾಕೆ ಮೋಸ ಮಾಡ್ತಿದ್ದೀರಾ?
ಮತ್ತೆ ಅದು ಬೇರೆ ನಿಮಗೆ ಟ್ರೈನಿಂಗ್ ಕೊಡ್ಬೇಕಂದ್ರೆ ಒನ್ ನೈಂಟಿ ಏಟ್ ರುಪೀಸ್ ತಗೊಳ್ಳೋದು, ಎರಡ್ನೂರು ತಗೊಳ್ಳೋದು, ಏನಕ್ಕೆ ಬೇಕು ಇವೆಲ್ಲ? ಬೇಡ, ಇದನ್ನ ಬಿಟ್ಟು ಬಿಡಿ. ಇದು ಕಂಪ್ನಿ ವಿರುದ್ಧವಾಗಿ ನೀವು ಮಾಡ್ತಿದ್ದೀರಾ. ಸೊ ಎಲ್ಲ ಆಯ್ತು, ಬೈದಿದ್ದು ಆಯ್ತು, ಏನೇನೋ ಮಾತಾಡದೆ ಆಯ್ತು, ತುಂಬಾ ಆಯ್ತು. ಇವಾಗ ನಾನು ರೀಸೆಂಟ್ ಆಗಿ seven six months after before ನಾನು ಆಕ್ಟಿವ್ ಇರಲಿಲ್ಲ ಯೂಟ್ಯೂಬ್ ಮೇಲೆ. ವಾಯ್? ಸೊ ನಮ್ದು ಕೂಡ ಒಂದು ಸ್ವಲ್ಪ ಜರ್ನಿ ನಡೀತಾ ಇದೆ. ಆ ಕಾರಣದಿಂದ ಸಮಥಿಂಗ್ ರೀಸನ್ಗಳಿಂದ ನಾವು ಯೂಟ್ಯೂಬ್ ಅಲ್ಲಿ ಸ್ಪೆಂಡ್ ಮಾಡಿಲ್ಲ. ಅದಕ್ಕೋಸ್ಕರ ಸು ತುಂಬಾ ಕಮೆಂಟ್ಗಳು ನೋಡಿದೆ ನಾನು. Forever Living team, Forever Living Karnataka team ಮೇಲೆ ನನಗೆ ವಿಡಿಯೋ ಮಾಡಕ್ಕೆ ತುಂಬಾ ಟೈಮ್ ಬೇಕಾಗಿಲ್ಲ. ನಾನು ಎಲ್ಲೋ ಕೂತ್ಕೊಂತೀನಿ, ಅಲ್ಲಿ ವಿಡಿಯೋ ಮಾಡ್ಬೋದು. ಬಟ್ ನೀವು ಥಿಂಕ್ ಮಾಡ್ರಿ, ಏನಕ್ಕೆ ಮಾಡ್ತಾ ಇಲ್ಲ? ಮೇನ್ ಭಯ ಬಿಟ್ಟು ಹೋಗ್ತೀನಿ ಅಂತ ಅನ್ಕೊಂಡಿದ್ದೀರಾ? ಭಯ ಬಿಟ್ಟು ಭಯ ಪಟ್ಕೊಂಡು ಹೋದ್ರೆ ಇಷ್ಟೊತ್ತಿಗೆ ನಾನು ಅಷ್ಟೆಲ್ಲ ಮಾಡ್ತಿರ್ಲಿಲ್ಲ, ರೈಟ್ ನೋ? ಸೊ ಅಂಥದ್ದೇ ನಾನು ಕೆಟ್ಟ ಕೆಲಸ ಮಾಡಿಲ್ಲ, ಜನಗಳನ್ನ ಸೇವೆ ಮಾಡಿದ್ದೀನಿ, ಜನಗಳನ್ನ ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ. ಅದ್ರ ಜನಗಳ ಲೈಫ್ ಕೂಡ ಸೇವ್ ಆಗ್ತಿದೆ, ಮತ್ತೆ ದುಡ್ಡು ಕೂಡ ಸೇವ್ ಆಗ್ತಿದೆ. ಎಷ್ಟೋ ಜನಗಳ ಕರ್ನಾಟಕದ ದುಡ್ಡು ಕೂಡ ರಿಫಂಡ್ ಮಾಡಿಸ್ಕೊಟ್ಟಿದ್ದೀನಿ. ಸೊ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ. ಫಾರ್ ಎವರ್ ಲಿವಿಂಗ್ ಅಲ್ಲಿ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವ್ರು ಏನೇ ಅನ್ನಿ ಬ್ರದರ್, ಅವ್ರು ಹೇಳೋದು ಓನ್ಲಿ ಫಾರ್ ಇಜಿಸ್ ಏನಂತಾರಲ್ಲ ಮೋಟಿವೇಶನ್ ಆಗಿ ಜನಗಳು ಕನೆಕ್ಟ್ ಆಗ್ಬೇಕು. ರಿಯಲ್ ಫ್ಯಾಕ್ಟ್ ಇಲ್ಲಿದೆ ನೋಡಿ. ಫಾರ್ ಎವರ್ ಲಿವಿಂಗ್ ಸ್ಟಾರ್ಟ್ಅಪ್ ಮಾಡಬೇಕು ಅಂತಂದ್ರೆ ಟೂ ಸಿ ಸಿ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಒನ್ ನೈಂಟಿ ಏಟ್ ರುಪೀಸ್ ಕೂಡ ಪೇ ಮಾಡಕ್ ಹೋಗಬೇಡಿ, ಯಾವುದೇ ರೀತಿ ಹದಿನೈದು ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಕ್ ಹೋಗಬೇಡಿ. ಇದು ಸರಿ ಅಲ್ಲ, ನಡೆಯೋದಿಲ್ಲ, ಇದು ಕಂಪ್ನಿ ರೂಲ್ಸು ಕೂಡ ಅಲ್ಲ. ಬಿಸ್ನೆಸ್ ಮಾಡಬೇಕು, two C C business generate ಮಾಡಿ, ಅದಕ್ಕಾಗುತ್ತೆ ಥರ್ಟಿ ಸಿಕ್ಸ್ ಥೌಸಂಡ್ಸ್. ಈ ಮೂವತ್ತಾರು ಸಾವಿರ ಟೂ ಸಿ ಸಿಗಾಗುತ್ತೆ. ಸೊ ಈ ಬಡ್ಡಿ ಮಕ್ಕಳು ಏನಂತಾರೆ ಗೊತ್ತಾ, ಟೂ ಸಿ ಸಿ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ನಿಮ್ ಕಡೆ ತಗೊಂಡ್ರೆ ಕ್ಯಾಪಬಿಲಿಟಿ ನೋಡ್ಕೊಂಡು ಮಾತಾಡ್ತಾರೆ. ನಿಮ್ಗೆ ಎಷ್ಟು ಅರ್ಜೆಂಟ್ ಆಗುತ್ತೋ ಅಷ್ಟು ಕೊಡಿ, ನಾನು ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ನಿಮಗೆ ಬೀಳಿಸ್ಬೇಕು ಒಟ್ಟಿನಲ್ಲಿ ಖಾಲಿ ಬಾವಿಲಿ ಬಿದ್ರೆ ನಿಮ್ಗೆ ಹೇಳಕ್ಕಾಗಲ್ಲ, ನಿಮ್ ಪರಿಚಯ ಇರಂಗಿಲ್ಲ ಯಾರು, ನೀವೇನು ಮಾಡ್ಕೊಳ್ಳಲ್ಲ ಅಂತ ಗೊತ್ತಿರತ್ತೆ. ಮನಸ್ಸಿನ ಭಾವನೆ ಜೊತೆ ಆಟ ಆಡುವಂತ ಮಕ್ಕಳು ಇವರು. ನಿಮಗೆ ನಿಜ ಅನ್ಸಿದ್ರೆ ನಿಜ ಕಮೆಂಟ್ ಮಾಡಿ. ಏನ್ ಬಲರಾಮ್ ರಾಠೋಡ್ ಕೆಟ್ಟದಾಗಿ ಮಾತಾಡ್ತಾರೆ, ಬಲರಾಮ್ ರಾಠೋಡ್ ಕಮೆಂಟ್ ಮಾಡಿ ನೋಡೋಣ. ಬಟ್ ಫುಲ್ ವಿಡಿಯೋ ನೋಡ್ಕೊಂಡು. ಸೊ ಈ ರೀತಿ ಬ್ರದರ್ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಕ್ಕೆ ಮೂವತ್ತಾರು ಸಾವಿರ ಪರ್ಚೇಸ್ ಮಾಡಬೇಕು. ಇಲ್ಲಾಂದ್ರೆ ಕೋಂಬೋ ಪ್ಯಾಕೇಜ್ ಒಂದು ಆಫರ್ ಅಂತ ಪ್ರೊವೈಡ್ ಮಾಡಿದ್ದಾರೆ. ಅಷ್ಟೊಂದು ದುಡ್ಡು ಪರ್ಚೇಸ್ ಮಾಡೋಕ್ಕಾಗಲ್ಲ ಜನಗಳಿಗೆ ಅಂತ ಹೇಳಿ one point five C C ಕಾಂಬೋನು offer provide ಮಾಡಿದ್ದಾರೆ. ಅದು may be twenty seven thousand ಚಿಲ್ಲರೆ ಇದೆ. ಅದಕ್ಕೆ ತಗೊಂತಾರೆ ಬಡ್ಡಿ ಮಕ್ಕಳು ಮೂವತ್ತು ಸಾವಿರ ತಗೊಂತಾರೆ ಹತ್ರ ಜನಗಳ ಹತ್ರ ಮಾಡ್ತಾರೆ, ಇಪ್ಪತ್ತೆಂಟು ಸಾವಿರ ಇಪ್ಪತ್ತೇಳು ಸಾವಿರ ಪರ್ಚೇಸ್ ಮಾಡ್ತಾರೆ, ಉಳಿದ ದುಡ್ಡು ಪಾಕೆಟಿಗೆ ಹಾಕೊಂತಾರೆ ಅಂತ ಬಡ್ಡಿ ಮಕ್ಕಳಿದ್ದಾರೆ. ಸೊ ಕಂಪಲ್ಸರಿ ನಿಮ್ಗೆ ಏನೋ ಬಿಸ್ನೆಸ್ ಮಾಡಲೇಬೇಕು ಅಂತ ಅನಿಸಿದ್ರೆ ಫಾರ್ ಎವರ್ ಲಿವಿಂಗ್ ಕಂಪ್ನಿ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ರಿ. ಮಾರ್ಕೆಟ್ ಪ್ಲಾನ್ ನೋಡ್ರಿ, ಬಿಸ್ನೆಸ್ ಪ್ಲಾನ್ ಅಂತ ಹೊಡೀರಿ ಯೂಟ್ಯೂಬ್ ಅಲ್ಲಿ ತುಂಬಾ ಸಿಗುತ್ತೆ. ನಂದು ಕೂಡ ವಿಡಿಯೋ ಇದೆ, ನಾನು ಕೂಡ ವಿಡಿಯೋ ಮಾಡಿದ್ದೀನಿ ಪ್ಲಾನ್ ಮೇಲೆ, ಅದು ನೋಡ್ಕೊಳ್ರಿ. ಯಾವ್ದು ಬೇರೆ ವಿಡಿಯೋ ಯೂಟ್ಯೂಬ್ ಚಾನಲ್ ನೋಡ್ಕೊಳ್ರಿ, ಹಿಂದಿಯಲ್ಲಿ ನೋಡ್ರಿ, ಗೊತ್ತಾಗುತ್ತೆ ರಿಯಲ್ ಫ್ಯಾಕ್ಟ್ ಏನಿದೆ ಅಂತ. ಸೊ ಇವ್ರ ಮಾತು ಕೇಳ್ ತಿಳ್ಕೊಂಡು ಅವ್ರು ಹೆಂಗೆ ಕೇಳ್ತಾರೆ ದುಡ್ಡನ್ನು ಕೊಡೋದನ್ನು ಹೋಗ್ಬೇಡಿ. ರೈಟ್ ನೋ? ಅರ್ಥ ಆಯ್ತಾ? ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇವಾಗ ನಾನು ತುಂಬಾ ಮಾತಾಡಿದ್ರೆ ಮತ್ತೆ ಮತ್ತೆ ಪದೇ ಪದೇ ಅದನ್ನ ಮಾತಾಡಕ್ಕಾಗಲ್ಲ. ನಾನು ಡಿಫ್ರೆಂಟ್ ಆಗಿ ಹೇಳ್ಬೇಕು ಇವತ್ತು. ಏನಪ್ಪಾ ಅಂತಂದ್ರೆ, ಇವಾಗ ನೋಡಿ ನೀವು ಟೂ ಇವ್ರ ಮಾತಿಗೆ ಬಿದ್ದು first one ninety eight pay ಮಾಡ್ತೀರಾ, ಆಮೇಲೆ ಸಾವಿರದ ಐನೂರು ಪೇ ಮಾಡ್ತೀರಾ, ಆಮೇಲೆ ನಿಮಗೆ ಟೂ ಸಿ ಸಿ ಹೇಳಕ್ಕೆ ಅಷ್ಟು ಇಷ್ಟು ಅಮೌಂಟ್ ಹೇಳಿ ಕೊನೆಗೂ ನಿಮ್ಮ ಹತ್ರ ಮೂವತ್ತು ಸಾವಿರ ತಗೊಂತಾರೆ. ಏನೋ ಮಾತಾಡಿ ಏನೋ ಮೋಟಿವೇಶನ್ ಹೋಗಿದ್ದು ಅದು ಎಲ್ಲ ಮಾಡಿ ಇದೆಲ್ಲ ಮಾಡಿ ನಿಮ್ಮ ಹತ್ರ ಮೂವತ್ತು ಸಾವಿರ ತಗೊಂತಾರೆ. ನಾನು ಒಪ್ಕೊಂತೀನಿ, ತಗೊಳ್ಳಿ, ಪರವಾಗಿಲ್ಲ. ನೀವು ಬಿಸ್ನೆಸ್ ಮಾಡಕ್ಕೆ ರೆಡಿ ಇದ್ರಿ, ನೀವು ಮಾಡಿದ್ರಿ, ಮೂವತ್ತು ಸಾವಿರ ಹಾಕಿದ್ರಿ, ಅವ್ರೇನೋ ಮಾತಾಡಿದ್ರು do not matter.
ಬಟ್ ನೀವು ದುಡ್ಡು ಹಾಕಿದಿರಲ್ಲ, ಆಮೇಲೆ ಅದನ್ನು ರಿಕವರಿ ಮಾಡ್ಕೊಳ್ಳೋಂಥ ಶಕ್ತಿ ಕೊಡಬೇಕಲ್ಲ ನಿಮಗೆ, ಜನಗಳಿಗೆ ಸಿಗ್ಬೇಕಲ್ಲ ಸರ್ವಿಸು. ಅದೇ ಸರ್ವಿಸ್ ಸಿಗದೇ ಇದ್ರೆ ಹೆಂಗ್ ಹೆಂಗಾಗುತ್ತೆ ಮನುಷ್ಯಂಗೆ? ಮಾತಾಡೋದು ಬೇರೆ, ತುಂಬಾ ತುಂಬಾ ದೊಡ್ಡ ಮಾತುಗಳು ಬಡ್ಡಿ ಮಕ್ಕಳದು. ಮತ್ತೆ ಇವ್ರು ಮಾಡೋದು ಕೆಲಸ ಅಂದ್ರೆ ಹೇಳ್ತೀನಿ ಕೆಲಸ ಮಾಡ್ತಾರೆ. ರೈಟ್ ನೋ ಇದು ಕೆಲಸ ಮಾಡುವಂತ ಇವ್ರು ಮೋಹನ್ ಸರ್ ತಗೊಂತಾರೆ ಬ್ರದರ್, ಇವ್ರು ಜಾಯಿನ್ ಮಾಡಿಸ್ಕೊಂತಾರೆ. ಆಫ್ಟರ್ ಲೀಡ್ಸ್ ಅಂತಾರೆ, ಜನಗಳು ಬೇಕಲ್ಲ ಜಾಯಿನಿಂಗ್ ಮಾಡ್ಸಕ್ಕೆ. ಆಕ್ಚುಲಿ ಜನಗಳ ಕೆಲಸ ಏನಂತ ಇವ್ರು ಕ್ಲಾರಿಟಿ ಕೊಡೋದೇ ಇಲ್ಲ ಮೋಹನ್ ಸರ್ ತಗೊಳ್ತೇನ. ಇಂಥ ಬಡ್ಡಿ ಮಕ್ಕಳು ಇವರು ಕ್ಲಾರಿಟಿ ಕೊಡೋದ್ ಕೊಡದೆ ಮೋಹನ್ ಸರ್ ಹೆಂಗೆ ತಗೋತೀರಾ ಸರ್ ನೀವು? ಈ ಸಾವಿರದ ಐನೂರು ತಗೊಳ್ಳೋದು ಕಂಪ್ನಿ ರೂಲ್ಸ್ ಇದೆಯಾ? ಒನ್ ನೈಂಟಿ ಏಟ್ ರುಪೀಸ್ ತಗೊಳ್ಳೋದು ಕಂಪ್ನಿ ರೂಲ್ಸ್ ಇದೆಯಾ? ಏನಿದೆ? ಇವ್ರನ್ನ ರಿಯಲ್ ಫ್ಯಾಕ್ಟ್ ಹೇಳ್ಕೊಂಡು ತಗೋಬಹುದು ನೀವು. ಫಸ್ಟ್ ಅವ್ರ ಮುಂದೆ ಪ್ರಾಡಕ್ಟ್ ಅನ್ನು ಇಡ್ರಿ, ರೆಡಿ ಮಾಡಿ, ಇದು ಇಷ್ಟು ವ್ಯಾಲ್ಯೂ ಇದೆ, you can eligible for purchasing ಇಷ್ಟು ಅಮೌಂಟ್ ಅಂತ ಹೇಳಬೇಕು. ಆಮೇಲೆ ಮಿಸ್ಟರ್ ಇವಾಗ ನೋಡ್ರಿ ಕಾಲ್ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಿದೆ, ಯಾಕಂದ್ರೆ ಜನಗಳಿಗೆ ವರ್ಕ್ ಸಿಗ್ತಾ ಇಲ್ಲ, ವರ್ಕ್ ಮಾಡೇ ಮಾಡ್ತಾರೆ. ಅದೇ ಯಾಕೆ ನಿಮ್ಮ ಬಿಸ್ನೆಸ್ನ ಹಾಳು ಮಾಡ್ಕೊಂತೀರಾ? ನಿಮ್ಮ ಪ್ರೇಮ್ನ ಯಾಕೆ ಕ್ರಿಯೇಟ್ ಇರುತ್ತೆ ಹಾಳು ಮಾಡ್ಕೊಂತೀರಾ? ಅದು ಬೇಡ ಅಲ್ವಾ? ಅದಕ್ಕೋಸ್ಕರ ಈ ರೀತಿ ಮಾಡಬೇಡಿ. ಇಷ್ಟೆಲ್ಲ ಆಯ್ತು, ಲೀಡ್ಸ್ ಬೇಕು ಬಿಸ್ನೆಸ್ ಮಾಡಕ್ಕೆ. ನೀವು ಜಾಯ್ನ್ ಆದ್ರೆ ಮೂವತ್ತು ಸಾವಿರ ಕೊಟ್ಟು ಆಮೇಲೆ ಲೀಡ್ಸ್ ಬೇಕು. ಲೀಡ್ಸ್ ತಗೋಬೇಕು ಅಂದ್ರೆ ಪರ್ ಲೀಡ್ಸ್ಗೆ ಎಂಟು ರೂಪಾಯಿ, ಒಂಬತ್ತು ರೂಪಾಯಿ, ten rupees, nine rupees, eight rupees ತಗೊಂತಾರಂತೆ ಒಂದು ನಂಬರ್ಗೆ, ಕಾಂಟ್ಯಾಕ್ಟ್ ನಂಬರ್ಗೆ. ನಂಗೆ ಕೇಳ್ಕೊಂಡೆ, ನಂಗೆ ತುಂಬಾ ದಿನಗಳು ಅಂದ್ರು, ಸರ್ ನಮ್ಗೆ ಲೀಡ್ಸ್ ಕೊಡ್ತಾರೆ, ಯೂಸ್ಲೆಸ್ ಲೀಡ್ಸ್ಗಳು. ಅಂದ್ರೆ ಇವ್ರು ಮಾತಾಡಿ ಬಿಟ್ಟಿರುವಂತ ಲೀಡ್ಸು ಅವ್ರು ನೀವು ಕಸ್ಟಮರ್ ಜಾಯ್ನ್ ಆಗ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ನಿಮ್ಗೆ ಮತ್ತೆ ಒಂದು ಮಾತು ಹೇಳ್ತಾರೆ, ಇದರಲ್ಲಿ ನೀವು ಎಲ್ಲರನ್ನೂ ಜಾಯಿನ್ ಮಾಡಿಸ್ಲೇಬೇಕು, ಇದು ನಿಮ್ ಕಂಡೀಷನ್ ಹಾಕ್ತಾರೆ. ಅದರಲ್ಲಿ ಯಾವುದೋ ಪೀಪಲ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಸಿಟ್ಟು ಕೋಪ ಬರುತ್ತೆ. ಇದು ಬಿಸ್ನೆಸ್ ಮಾಡೋದು ಏನಾ? ಪಾಪ ಜನಗಳಿಗೆ ಗೊತ್ತಿಲ್ಲ ಪ್ರಪಂಚ ಹೆಂಗೆ ಅಂತ. ಎಷ್ಟೋ ಜನಗಳು ಮರಗಿ ಸಾಯ್ತಾವೆ, ಎಷ್ಟೋ ಜನಗಳು ಇವ್ರು ದುಡ್ಡು ಕೊಟ್ಟು ಏನೋ ಬೇರೆ ಬೇರೆ ಥಿಂಗ್ಸ್ ಮಾಡ್ಕೊಂಡಿದ್ದಾರೆ ಅಂತ. ಇವ್ರು ಫಾರೆವರ್ ಲಿವಿಂಗ್ ಟೀಮ್ ಅಲ್ಲಿ ಕೆಲಸ ಮಾಡ್ತಾವೆ, ಕರ್ನಾಟಕ ಟೀಮ್ ಅಂತೆ. ಮತ್ತೆ ಕರ್ನಾಟಕದವರಾಗಿ ಬ್ರದರ್, ಕರ್ನಾಟಕದವ್ರು ಹೆಂಗೆ ಮೋಸ ಮಾಡ್ತೀರಾ ರೀ ನಿಮ್ಮ ಖುಷಿಗೋಸ್ಕರ? ನಿಮ್ ಕಮೆಂಟ್ಗಳು ನೋಡಿದ್ರೆ ಅಯ್ಯೋ ದೇವ್ರಿಗೆ ಯಾವ ರೀತಿ ವಿಡಿಯೋ ಮಾಡ್ಬೇಕು ಗೊತ್ತಾ ನಾನು? ಬಡ್ಡಿ ಮಕ್ಕಳ, ನಾನು ಒಂದ್ ತಿಂಗಳಲ್ಲಿ ಅಷ್ಟೊಂದು ಅರ್ನಿಂಗ್ ಮಾಡ್ಬಿಡ್ತೀನಿ, ಅಷ್ಟೊಂದು ವಿಡಿಯೋಗಳಾಗ್ತವೆ, ಅಷ್ಟೊಂದು ರೆಕಾರ್ಡಿಂಗ್ಗಳಿದ್ದಾವೆ. ಏನ್ ಬರೀ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಅಂತಾನೆ ಇವನು ಅಪ್ಲೋಡ್ ಮಾಡಲ್ಲ, ಏನು ಮಾಡಲ್ಲ. ಮಾಡ್ಬೇಕಾ? ಮಾಡ್ತೀನಿ, ಕಮೆಂಟ್ ಮಾಡಿ ದಯವಿಟ್ಟು. ಇವರು ಜಾಯ್ನಿಂಗ್ ಮಾಡಿಸಿದ್ರೆ ಫಾರೆವರ್ ಲಿವಿಂಗ್ ಇಲ್ಲಿ ಜಾಯ್ನ್ ಆದ್ರೂ ಓಕೆ, ಲೀಡ್ಸ್ಗೆ ದುಡ್ಡು ತಗೊಂತಾರೆ, ಲೀಡ್ಸ್ ಫ್ರೀ ಸಿಗೋದಿಲ್ಲ. ಆಮೇಲೆ ಇವ್ರ ಬಣ್ಣ ಬಯಲು ಆಗುತ್ತೆ. ನೀವು ಮೋಸ ಕೊಟ್ಟಿದ್ಮೇಲೆ ಟ್ರೈನಿಂಗ್ ತಗೋತಾ ತಗೋತಾ ಒಬ್ಬರು ಇಬ್ಬರು ಜಾಯಿನ್ ಆಗಿಲ್ಲ ಅಂತಂದ್ರೆ ಅವಾಗ ಇವರು ನಿಜ ಬಯಲು ಬಣ್ಣ ಗೊತ್ತಾಗುತ್ತೆ. ಎಲ್ಲಿವರೆಗೆ ಇನ್ನೊಂದು ಪಾಯಿಂಟ್ ಇದೆ, ಎಲ್ಲಿವರೆಗೆ ಗೊತ್ತಾಗಲ್ಲ ಇವ್ರು ನಿಜ ಬಯಲು ಅಂತಂದ್ರೆ ನಿಮ್ಗೆ ಪ್ರಾಡಕ್ಟ್ ರೀಚ್ ಆಗುತ್ತೆ, ಮೂವತ್ತು ಸಾವಿರ ಪ್ರಾಡಕ್ಟ್ ರೀಚ್. ಇವಾಗ ಪ್ರಾಡಕ್ಟ್ ಆದ್ಮೇಲೆ ಇನ್ನೊಂದು ಅವ್ರಿಗೆ ಭಯ ಇರುತ್ತೆ, ಇವಾಗ ಹೆಂಗಾದ್ರೂ ಜಾಯಿನ್ ಆದ್ರು ಪ್ರಾಡಕ್ಟ್ ಕೂಡ ಹೋಗಿದೆ ಅವರಿಗೆ, ಬಟ್ ಪ್ರಾಡಕ್ಟ್ ಹೋದ್ಮೇಲೆ ಇವ್ರಿಗೆ ಏನಾದ್ರು ಗೊತ್ತಾದ್ರೆ ಆಮೇಲೆ ಬಲರಾಮ್ ಯೂಟ್ಯೂಬ್ ಅಲ್ಲಿ ಮಾತಾಡಿದಾನೆ, ಅವ್ನು ರಿಫಂಡ್ ಮಾಡಿಸ್ತಾನೆ, ಅವ್ರಿಗೆ ಭಯ ಇದೆ. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಪ್ರಾಡಕ್ಟ್ ಅನ್ನು ಫಸ್ಟ್ ಯೂಸ್ ಮಾಡಿಸ್ತಾರೆ.
ನಿಮಗೆ ಬಂದಿರುವಂತ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಕೊಳ್ಳಿ, ಎಲ್ಲ ತಗದ್ರಿ, ಎಲ್ಲ ಬಾಟಲ್ ಸ್ವಲ್ಪ ಸ್ವಲ್ಪ ಸೀಲ್ ಓಪನ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಥಿಂಕ್ ನೋಡಿ, ಅವ್ರು ಬಿಸ್ನೆಸ್ ಮಾಡೋ ಅಂತ ಥಿಂಕ್ ಹೆಂಗಿದೆ ನೋಡಿ, ಜನಗಳು ಹೆಂಗಾದ್ರು ಹೊಯ್ಕೊತ ಹೋಗ್ಲಿ. ನೀವು ಪ್ರಾಡಕ್ಟು ಎಲ್ಲ ಸೀಲ್ ಓಪನ್ ಆಗ್ಬೇಕು, ಸೀಲ್ ಓಪನ್ ಆಗಬೇಕು, ನಮ್ಗೆ ಕೊಡ್ತದ ಕಳಿಸ್ಬೇಕು. ಇವ್ರು ಮಾಡುವಂತ ಪ್ಲಾನ್ ರೀ ಇದು. ಕಂಪ್ನಿ ಹೇಳತ್ತೆ ನಿಮಗೆ ಪ್ರಾಡಕ್ಟ್ ಪರ್ಚೇಸ್ ಬೈ ಮಾಡ್ಕೊಂಡ್ರ after we not a interested, ನನಗಿದು ಇಷ್ಟ ಇಲ್ಲ ಮಾಡಕ್ಕೆ ಕೆಲಸ ಅಂತ ಅನ್ಕೊಳ್ಳೋರಿಗೆ ಕೂಡ ಕಂಪ್ನಿ ರಿಫಂಡ್ ಪಾಲಿಸಿ ಕೊಟ್ಟಿದೆ. ಕಂಪನಿ ರಿಫಂಡ್ ಪಾಲಿಸಿ ಕೊಟ್ಟಿದೆ. ಫೋರ್ಟೀನ್ ಡೇಸ್ ಟೈಮ್ ಇರುತ್ತೆ, ವ್ಯಾಲ್ಯೂಯಬಲ್ ಫೋರ್ಟೀನ್ ಡೇಸ್ ಟೈಮಿಂಗ್ ಇದೆ. ಆದ್ರೂ ನಾನು ಎರಡು ತಿಂಗಳ ಮೂರು ತಿಂಗಳಾದ್ರೂ ರಿಫಂಡ್ ಮಾಡಿಸಿದ್ದೀನಿ, ಇದು ನನ್ನ ದೊಡ್ಡ ಕೆಲಸ ಅಲ್ಲ. ಬಟ್ ನೀವು ನೀವು ಫಾರೆವರ್ ಲಿವಿಂಗ್ ಅಲ್ಲಿ ಜಾಯ್ನ್ ಆಗ್ತಿದ್ರೆ ನನ್ನ ಕಸ್ಟಮರ್ಸ್, ಹೊಸ ಹೊಸ ಮೆಂಬರ್ಸ್, ಅವರಿಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ನಿಮಗೆ ಏನೇ ಬಣ್ಣ ಹಾಕಿದ್ರು ಏನೇ ಹೇಳಿದ್ರು ಆಫ್ಟರ್ ನಿಮಗೆ ಇಷ್ಟ ಇಲ್ಲ ಅಂತ ಅನ್ಸಿದ್ರೆ ನೀವು ಪ್ರಾಡಕ್ಟ್ ಅನ್ನು ಜಾಯ್ನ್ ಆಗ್ತಿರಲ್ಲ, ಆ ಪ್ರಾಡಕ್ಟ್ ಅನ್ನು ಸತ್ರುವೇ ಜಾಯ್ನ್ ಓಪನ್ ಮಾಡಬೇಡಿ. ನೀವು you will not satisfied this product, this platform after ನೀವು ಆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದು ದುಡ್ಡು ದುಡ್ಡು ಎಲ್ಲೇ ಹೋಗಿಲ್ಲ, ನಿಮ್ಗೆ ಕಂ ಕಂಪಲ್ಸರಿ ಬಂದೇ ಬರುತ್ತೆ. ಅದು ಯಾವ್ದು ನಿಮಗೆ ಏನಾದ್ರು ಗೊತ್ತಾಗಬೇಕು, ಯಾವ ರೀತಿ ನಾವು ರಿಫಂಡ್ ತಗೋಬೇಕು ಅಂತಂದ್ರೆ ಕಮೆಂಟ್ ಮಾಡ್ರಿ, ಅದು ಕೂಡ ಪ್ರೊಸೆಸಿಂಗ್ ತಿಳಿಸ್ಕೊಡ್ತೀನಿ. ನಮಗೂ ಕೂಡ ತುಂಬಾ ಕೆಲಸ ಸ್ಟಾ ತುಂಬಾ ಕೆಲಸ ಜಾಸ್ತಿ ಆಗಿದೆ, ಅದು ಮಾಡೋಕ್ಕಾಗಲ್ಲ, ತುಂಬಾ ಪ್ರೊಸೆಸಿಂಗ್ ಇರುತ್ತೆ. ಆ ಪ್ರೊಸೆಸಿಂಗ್ ನಾನು ಫುಲ್ ಒಂದು ವಿಡಿಯೋ ಮಾಡ್ತೀನಿ, ನಿಮ್ಗೆ ಶೇರ್ ಮಾಡ್ತೀನಿ. ಎಷ್ಟು ಜನಗಳಿಗೆ ಮೋಸ ಆಗ್ತಿದ್ಯೋ, ಅನ್ಯಾಯ ಆಗ್ತಿದ್ಯೋ, ಇವ್ರು ದುಡ್ಡು ತಗೊಳ್ಳಿ, ಗೊತ್ತು ಏನೋ ಪರವಾಗಿಲ್ಲ ದುಡ್ಡು ಹೋಗಿದೆ ಅಂತ ತಗೊಂಡ್ಬಿಡಿ. ಅದು ನೀವು ಪರ್ಚೇಸ್ ಮಾಡಿದ್ಮೇಲೆ ನೀವು ಓನ್ ಆಗಿ ರಿಫಂಡ್ ತಗೊಳ್ರಿ, ಗೊತ್ತಾಗುತ್ತೆ ಬಡ್ಡಿ ಮಕ್ಕಳಿಗೆ. ಬಟ್ ಸತ್ರುವೆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಬೇಡ್ರಿ, ಸೀಲ್ ಓಪನ್ ಮಾಡಬೇಡ್ರಿ, ಇವ್ರ ಮಾತನ್ನ ಕೇಳಕ್ ಹೋಗ್ಬೇಡಿ. ರೈಟ್ ನೋ, ಇದು ಮಾತಾಗುತ್ತೆ. ಸೊ ಅದು ತುಂಬಾ ಪಾಯಿಂಟ್. ಅವ್ರು ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದಾರೆ, ನನ್ಕಿಂತ ನಾನು ಇವ್ರಿಗಿಂತ ಮುಂದೆ ಹೆಜ್ಜೆ ಇಡಬೇಕಾದ್ರೆ ಇವ್ರು ನನಗಿಂತ ಡಬ್ಬಲ್ ಹೋಗ್ತಿದ್ದಾರೆ. ಲೀಗಲಿ ಲೀಗಲಿ ಹೋದ್ರೆ ಅಷ್ಟೊಂದು ಹಾಕಿ ಹೋಗ್ತಿತ್ತು, ಆಗೋದಿಲ್ಲ. ಆ ಕಾರಣದಿಂದ ಫಾರೆವರ್ ಲಿವಿಂಗ್ ಟೀಮ್ಸ್ ಕರ್ನಾಟಕದಲ್ಲಿ ತುಂಬಾ ತುಂಬಾ ಜನಗಳಿಗೆ ಮೋಸ ಮಾಡ್ತಿದ್ದಾರೆ. ಮೊನ್ನೆ ಒಬ್ಬ ಪುಣ್ಯಾತ್ಮ ಏನಂತಂದ್ರೆ, ಅವನು ವರ್ಕ್ ಮಾಡಿದಾನೆ ವರ್ಕ್ ಮಾಡಿದಾನೆ ಕೆಳಗಡೆ ಹತ್ತರಿಂದ ಹದಿನೈದು ಟೀಮ್ ಇದೆ, ಒಳ್ಳೆ ಬಿಸ್ನೆಸ್ ನಡೀತಿದೆ. ಅದು ಏನೋ ಥಿಂಗ್ಸ್ ಆಗಿದೆ, ಏನೋ ಥಿಂಗ್ಸ್ ಅಪ್ಪ ಅಂತಂದ್ರೆ ಇವ್ರಿಗೆ ಸರ್ವಿಸ್ ಸರಿಯಾಗಿ ಸಿಗ್ತಿಲ್ಲ. ಇವ್ರು ಹೆಂಗೆ ಲೆವೆಲ್ ಅಪ್ ಆಗ್ತಾ ಹೋಗ್ತಾರಲ್ಲ, ಇವ್ರು ಸರಿ ಸರ್ವಿಸ್ ಕರೆಕ್ಟಾಗಿ ಸಿಗ್ತಿಲ್ಲ ಲೀಡರ್ ಲೀಡರ್ ಕಡೆಯಿಂದ. ಅದೇ ಲೀಡರ್ ಕಡೆಯಿಂದ ಇವ್ರೇನ್ ಮಾಡಿದ್ದಾರೆ, ನಾವು ಏನು ಕೆಲಸ ಮಾಡಬೇಕು ಅಂತ. ಇವಾಗ ನಮ್ಗೆ ಇದು ಸರ್ ನಮ್ ಕೆಲಸನೇ ಸರಿ ಅನಿಸ್ತಿಲ್ಲ. ನಮಗೆ ಕಾಲ್ ಮಾಡಿ ಮಾತಾಡಿದ್ದು ಲೀಡರ್ಸ್ ಒಬ್ಬ ಕಾಲ್ ಮಾಡಿ ಮಾತಾಡಿದಾಗ ನಮಗೇನಂದ, ಸರ್ ನನಗೆ ಯಾಕೋ ಈ ಕೆಲಸ ಸರಿ ಅನಿಸ್ತಿಲ್ಲ, ಬಟ್ ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹೇಳಿದ್ರೆ ನನಗೆ ನಂದೇ ಮಾತು ನೀವು ಕೇಳಿಲ್ಲ, ಬಟ್ ಇವಾಗ ನನಗೆ ನೀವು ಕಾಲ್ ಮಾಡಿ ಹೇಳ್ತಿದ್ದೀರಲ್ಲ ಅಂತ ಅಂದ. ಇಲ್ಲ ಸರ್, ನಂಗೆ ಅವಾಗ ನಂಗೆ ಗೊತ್ತಿರಲಿಲ್ಲ, ಬಟ್ ಇವಾಗ ಗೊತ್ತಾಗ್ತಿದೆ, ಏನ್ ಮಾಡಬೇಕು? ನಾನು ಹೊಸ ನ್ಯೂ ಮೆಂಬರ್ನ ಐದು ಜನಕ್ಕೆ ಜಾಯ್ನ್ ಮಾಡಿಸಿದ್ದೀನಿ, ನಮ್ಮ ಫ್ರೆಂಡ್ ಒಬ್ಬನು ಐದು ಜನಕ್ಕೆ ಜಾಯ್ನ್ ಮಾಡಿಸಿದ್ದಾನೆ. Twenty C C business turn ನಾವು ರಿಟರ್ನ್ ತಗೋಬೇಕು, ಟ್ವೆಂಟಿ ಸಿ ಇಪ್ಪತ್ತು ಸಿ ಸಿ ಬಿಸ್ನೆಸ್ ರಿಟರ್ನ್ ಆಗಬೇಕು, ಕಂಪನಿ ಕಡೆಯಿಂದ ರಿಫಂಡ್ ಆಗಬೇಕು. ಖುಷಿ ವಿಚಾರ, ನನಗೆ ಖುಷಿ ಆಯ್ತು. ಯಾಕಪ್ಪ ಅಂತಂದ್ರೆ ಇವ್ರು ಹಿಂಗೆ ಹೇಳಿದಾಗ ಆ ಒಬ್ಬ ಮಹಾನ್ ಪುಣ್ಯಾತ್ಮ ಕರ್ನಾಟಕದವನೇ ಲೀಡರ್ ಅಂತೆ, ಅವನು ಒಳ್ಳೆ ಮ್ಯಾನೇಜರ್ ಅಂತ ಅವನು. ಆ ಮ್ಯಾನೇಜರ್ ಕಡೆಯಿಂದ ಇವ್ರು ಏನಾದ್ರು ರಿಫಂಡ್ ತಗೊಂತ ಅಂತ ಹೇಳಿದ್ಮೇಲೆ ಆ ಮ್ಯಾನೇಜರ್ ಕಡೆ ಮ್ಯಾನೇಜರ್ ಕಡೆಯಿಂದ ಒಂದು ಇವರಿಗೆ ವಾರ್ನಿಂಗ್ ಬರುತ್ತೆ. ಸೊ ನೀನೇನಾದ್ರೂ ರಿಫಂಡ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ರೆ ನಿಮ್ದು ಯಾವ ಊರು ಅಲ್ಲೇ ನಾನು ಬಂದು ನನ್ನ ನನ್ನ ಹುಡುಗರನ್ನ ಕಳಿಸಿ ನಿನ್ಗೆ ಹೆಂಗ್ ಮಾಡ್ಬೇಕು ನೋಡು ಹಂಗೆ ಮಾಡ್ತೀನಿ ಅಂತ. That is ಒಂದು ಪರ್ಸನ್ಗೆ ಹಿಂಗೆ ವಾರ್ನಿಂಗ್ ಕೊಡೋದಾ?
ಇದು ನಿಜಾನ ಅಂದ್ರ ಈ ರೀತಿ ಬಿಸ್ನೆಸ್ ಮಾಡ್ಬೇಕಾ? ಯಾವ ಮಾಡ್ತಾನ್ರಿ? ಮನೆಗೆ ಕಳಿಸ್ತೀನಿ, ಮನೆಗೆ ಕಳಿಸ್ತೀನಿ ನಾನು ಹುಡುಗರ್ನ, ನಿನ್ಗೆ ಏನ್ ಮಾಡಿಸ್ಬೇಕು ಅದು ಮಾಡಿಸ್ತೀನಿ ನಾನು, ದುಡ್ಡು ರಿಫಂಡ್ ಆಗಲ್ಲ ನಿನ್ಗೆ, ನಾನು ಹೇಳ್ಕೊಟ್ಟಿದ್ದು ನೀನ್ ಮಾಡೇ ಮಾಡು, ಯಾಕಾಗಲ್ಲ, ನಾನು ನಿನ್ ಜೊತೆ ಇದ್ದೀನಿ ಅಂತ. ಅದು ಇವತ್ತಿಗೂ ಆ ಅಮೌಂಟ್ ರಿಫಂಡ್ ಮಾಡಿಸ್ತೀನಿ, ಯಾವ ಏನು ಕಿತ್ಕೊಳಕ್ಕಾಗಿಲ್ಲ. ನನಗೆ ಗೊತ್ತು ಇವ್ರು ಹೆಂಗ್ ಕಿತ್ಕೋತಾರೆ ಏನಿಲ್ಲ ಅಂತ. ಕಂಪ್ನಿ ಬಗ್ಗೆ ಎಲ್ಲ ತಿಳ್ಕೊಂಡಿವಿ, ಯಾಕೆ ನಾವು ಸುಳ್ಳು ಮಾತಾಡಬೇಕು? ಇದು ರಿಯಲ್ ಫ್ಯಾಕ್ಟ್ ಮಾತಾಡೋಣಲ್ವಾ? ಇವಾಗ ನಾನು ಮಾತಾಡ್ತೀನಿ ಫಾರೆವರ್ ಲಿವಿಂಗ್ ಕಂಪ್ನಿ ನನ್ಗೆ ಗೊತ್ತಿದೆ ಹೆಂಗಿದೆ ಅಂತ. ಇದರಲ್ಲಿ ಜನಗಳನ್ನ ಯಾಕೆ ಮೋಸ ಮಾಡ್ತಾರೆ ನಾನು ಅನ್ನೋದು. ಇವಾಗ ನನಗೆ ಜನಗಳ ಮೇಲೆ ಯಾಕೆ ನನಗೆ ಅಷ್ಟೊಂದು ಪ್ರೀತಿ ಭಾವನೆ ಅಂತ ಹೇಳ್ತೀನಿ ಕೇಳಿ. Forever Living is a company best platform, ಜನಗಳಿಗೆ ಇಷ್ಟ ಆಗುವಂತ ಪ್ಲಾಟ್ಫಾರ್ಮ್. ಬಟ್ ನೀವು ಹಂಡ್ರೆಡ್ ಪರ್ಸೆಂಟೇಜ್ ಲೀಗಲಿಟಿ ಜೆನ್ಯೂನಲ್ಲಿ ನೀವು ಟೆನ್ ಪರ್ಸೆಂಟ್ ಕೂಡ ಜೆನ್ಯೂನ್ ಮಾತಾಡ್ತಿಲ್ಲ. ತುಂಬಾ ದೊಡ್ಡ ಮೋಸ ಇದು. ನಮಗೆ ಮೋಸ ಮಾಡೋಕ್ಕಾಗಲ್ಲ ಅಂತ ನಾವು ಬಿಟ್ಟಿರೋದು. ಸೊ ಈ ಸೋಳೆ ಮಕ್ಕಳು, ಅವರಿಗೆ ನಾನು ಸೋಳೆ ಮಕ್ಕಳು ಅಂತೀನಿ, ಬೋಸಳೆ ಮಕ್ಕಳು ಅಂತೀನಿ. ತುಂಬಾ ಬೈಗಳು, ನಾನು ಕೆಟ್ಟವನು ಅಂತಂದ್ರೆ ತುಂಬಾ ಕೆಟ್ಟ ಬೈ ಮಾತಾಡ್ತೀನಿ. ಕಾಮೆಂಟಲ್ಲಿ ಹೇಗೆ ಮಾತಾಡ್ತಾರೆ ಗೊತ್ತಾ? ಕಮೆಂಟಲ್ಲಿ ಇಷ್ಟೊಂದು ಕಮೆಂಟ್ ಮಾಡಿದಾರಲ್ಲ, ಅಲ್ಲಿ ಸ್ವಾಮಿ ಇವನಿಗೆ ಕೆಲಸನೇ ಮಾಡೋದು ಗೊತ್ತಿಲ್ಲ, ಹಿಂಗೆ ಮಾತಾಡ್ತಾವನೆ, ಅರ್ನಿಗೋಸ್ಕರ ಮಾತಾಡ್ತಾವನೆ. ಅಲ್ಲ, ನಿಮ್ಮ ಅವನು ನಿಮ್ಮ ನಿಮ್ಮ ನೀನು ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಕರೆಕ್ಟಾಗಿ ಲೀಗಲ್ ಕೆಲಸ ಮಾಡಿ ತೋರಿಸು. As Balaram Rathod not a for earning in YouTube. ನಾನು ಯೂಟ್ಯೂಬಿಂದ ಅರ್ನಿಂಗ್ ಮಾಡಕ್ಕೆ ಅಂತ ಬಂದಿರೋ ಬೋಸಡಿಕೆ, ನಾನು ಬಂದಿರೋ ಜನಗಳಿಗೆ ಹೆಲ್ಪಿಂಗ್ಗೆ, ನಾನು ಹೆಚ್ಚಿಟ್ಟಿರೋ ಜನಗಳಿಗೋಸ್ಕರ. ನನ್ನ ಓನ್ ಕಂಪ್ನಿ ಇದ್ರೆ ನಾನು ಏನೇ ಮಾಡಿದ್ರೆ ಇಲ್ಲಿವರೆಗೆ ನಾನು ಹಂಚ್ಕೊಂಡಿಲ್ಲ. ಯಾರಾದ್ರೂ ಹೇಳ್ರಿ ಫಾರೆವರ್ ಲಿವಿಂಗ್ ಟೀಮ್ಸ್ ಕರ್ನಾಟಕದವರಿಗೆ, ನೀವು ಫಾರೆವರ್ ಲಿವಿಂಗ್ ಟೀಮಲ್ಲಿ ಜಾಯ್ನ್ ಆಗಬೇಡಿ, ನನ್ನ ಹತ್ರ ಜಾಯ್ನ್ ಆಗಿ ಅಂತ ಏನಾದ್ರು ಹೇಳಿದಿನ? ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳಿದಿನ? ಇಂಟ್ರೆಸ್ಟೆಡ್ ಪೀಪಲ್ ಮಾಡ್ರಿ, ಕ್ಲಿಯರ್ ತಿಳ್ಕೊಂಡು ಮಾಡಿ ಅಂತ ಹೇಳಿರೋದು. ಬಡ್ಡಿ ಮಗನೇ, ಅದು ತುಂಬಾ ಕಮಿಟ್ ಮಾಡಿದ್ದಾನೆ, ಅವನಿಗಿದೆ ಬೋಸಡಿಕೆಗೆ. ನಾನು ಒಂದಿನ ಕುತ್ಕೊಂತೀನಿ, ಯಾವ ಕುತ್ಕೋಬೇಕಂತ ಹೇಳಿ ಲೈವ್ ಅಲ್ಲೇ ಬರ್ತೀನಿ, ಎಲ್ಲ ಕಮೆಂಟ್ಗೆ ರಿಪ್ಲೈ ಮಾಡಕ್ಕೆ. ಎಲ್ಲ ರೆಡಿ ಇದ್ದೀರಾ? ಬರ್ಬೇಕಾ? ಬರ್ತೀನಿ ಖಂಡಿತ, ಲೈವ್ ಅಲ್ಲಿ ಬರ್ತೀನಿ. ಆ ಎಲ್ಲ ಕಮೆಂಟ್ಗೆ, ಆ ಎಲ್ಲ ಕಮೆಂಟ್ನ ನಾನು ಜನಗಳ ಹತ್ರ ಹಂಚ್ಕೊಂತೀನಿ, ಮತ್ತೆ ಯಾವ ರೀತಿ ನಾನು ಅವರಿಗೆ ರೀ ರೀಟಾರ್ಗೆಟ್ ಕೊಡ್ತೀನಿ ನೋಡಿ, ಒಳ್ಳೆ ಮಜಾ ಬರುತ್ತೆ. ಸೊ ಗಾಯ್ಸ್, ಫಾರೆವರ್ ಲಿವಿಂಗ್ ನಡೀತಾ ತುಂಬಾ ಕೂಡ ತುಂಬಾ ಇದು ಮೋಸ ನಡೀತಾ ಇದೆ. ಅದು ಸ್ವಲ್ಪ ತಡೆಗಟ್ಟಕ್ಕೆ ಹೋಗೋಕೆ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಜೊತೆಗೆ ಜನಗಳು ಕೂಡ ಕನೆಕ್ಟ್ ಆಗ್ತಿದ್ದಾರೆ. ಮತ್ತೆ ಇನ್ನೂ ಮೂರ್ನಾಲ್ಕು ಜನ ಯೂಟ್ಯೂಬರ್ ರೆಡಿ ಆಗಿದ್ದಾರೆ ಇವರ ಬಣ್ಣನ ಬಯಲು ಮಾಡಕ್ಕೆ. Thank you so much. ಜನಗಳಿಗೆ ಹೆಲ್ಪಿಂಗ್ ಆಗುವಂತ ಕೆಲಸ ಮಾಡ್ರಿ, ಒಳ್ಳೆ ಲೆವೆಲ್ಗೆ ಬೆಳೀರಿ, ಲೀಗಲಿಟಿ ಮಾಡ್ರಿ. ಬಟ್ ಬಡವರಿಗೆ ಮೋಸ ಮಾಡಬೇಡ್ರಿ. ಬಡವರನ್ನ ಮೋಸ ಮಾಡಿದವನು ಎಂದಿಗೂ ಜೀವನದಲ್ಲಿ ಉದ್ಧಾರ ಆಗಿಲ್ಲ ಸ್ವಾಮಿ, ತಿಳ್ಕೊ ಇದನ್ನ. ಎಷ್ಟೋ ಜನಗಳು ಅಕ್ಕ ಆಗಿದ್ದಾರೆ, ಎಷ್ಟೋ ಜನಗಳು ತಂಗಿಯರಾಗಿದ್ದಾರೆ, ಎಷ್ಟೋ ಎಷ್ಟೋ ಬಾಯ್ಸ್ ಅಂಡ್ ಸಿಸ್ಟರ್ ಇದು ಬ್ರದರ್ಸ್ ಆಗಿದ್ದಾರೆ, ಎಷ್ಟೋ ಅವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿ ಆಗಿದ್ದಾರೆ, ಆಶೀರ್ವಾದ ಕೊಟ್ಟಿದ್ದಾರೆ. ಆ ಆಶೀರ್ವಾದ ಹೆಂಗೆ ಬಿಡಕ್ಕಾಗತ್ತೆ by? Forever Living Karnataka team ಅವರು ತುಂಬಾ ಹದಗೆಟ್ಟಿದ್ದೀರಾ ನೀವು. ನಿಮಗೆ ಜೆನ್ಯೂನ್ ಅಂತ ಅನ್ಸುತ್ತೆ, ಕಮೆಂಟ್ ಅಲ್ಲಿ ಮಾಡ್ತೀರಾ ನಾಚಿಕೆಗೇಡಿ ಮಕ್ಕಳ. Forever Living is a genuine company, ನಾನು ಅದನ್ನ ಕೆಲಸ ಮಾಡ್ರು, ಲೀಗಲಿಟಿ ಮಾಡ್ರು. ನಾನು ಎಲ್ಲೇ ಅಂದಿದ್ದೀನಿ ಕಂಪ್ನಿ ಫೇಕ್ ಕಟ್ಟೋದು ಅಂತ ಹೇಳಿದಿನ, ಕಂಪ್ನಿ ಫೇಕ್ ಅಂತ ಹೇಳಿದಿನ? ಯಾಕೆ ಯಾವ ರೀತಿ ಒಯ್ಕೋತೀರಾ? ಇರೋದನ್ನ ರಿಯಲ್ ಫ್ಯಾಕ್ಟ್ ಹೇಳ್ರಿ, ಮಾಡ್ರಿ, ಲಕ್ಷ ಲಕ್ಷ ಅರ್ನ್ ಮಾಡ್ರಿ.
ಅದು ಆಗಲ್ಲ, ಮೋಸ ಮಾಡೇ ಮಾಡೋರು. ಹಂಗೆ ಮಾಡಿದ್ರೆ ಇವರಿಗೆ ಮುಸ್ಲಿಂ ಮಕ್ಕಳಿಗೆ ಏನು ಮಾಡಕ್ಕೆ ಆಗಲ್ಲ ಅಂತಂದ್ರೆ ಕೂಡ ನಾನು ಯೂಟ್ಯೂಬ್ ಇಂದ ಎಷ್ಟು ಜನಗಳಿಗೆ ಸಹಾಯ ಆಗಬೇಕು ಮಾಡ್ತಿದ್ದೀನಿ. ನನ್ನ ಕಡೆ ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ, ಎಷ್ಟೇ ಏನೇ ಬರಲಿ don't worry, but ಹೆಜ್ಜೆ ಇಟ್ಟಿದ್ದೀನಿ, ಮಾಡೋಣ. ಸೊ ಈ ವಿಡಿಯೋ ಮುಖಾಂತರ ನಮ್ಗೆ ಏನೇನು ಅನಿಸಿದೆ, ಏನೇನು ನಿಮ್ಮ ಅಭಿಪ್ರಾಯ ಅದು ನೀವು ಒಮ್ಮೆ ಇದು ಕಮೆಂಟಲ್ಲಿ ತಿಳಿಸೋದನ್ನು ಮರೆಯಬೇಡ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೂ ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಕಡೆಯಿಂದ ಎಷ್ಟು ಆಗುತ್ತೋ ಅಷ್ಟು ಶೇರ್ ಮಾಡಿ, ಜನಗಳಿಗೆ ಹೆಲ್ಪಿಂಗ್ ಆಗಬೇಕು ಅಂತಂದ್ರೆ ಫಾರ್ ಎವರ್ ಲಿವಿಂಗ್ ನಿಜ ಬಯಲು ಏನಿದೆ ಅಂತ ಗೊತ್ತಾಗುತ್ತೆ. Especially for Karnataka team video, not a for company. Company ಮೇಲೆ ಅಲ್ಲ ಇದು, ಕಂಪನಿ ಹೆಸರು ತಗೊಂಡು ಜನಗಳ ಹತ್ರ ಲೂಟಿ ಮಾಡ್ತಾರೆ ಅಂತ ಕರ್ನಾಟಕ ಟೀಮ್ ಅವ್ರ ಮೇಲೆ ಇದು ವಿಡಿಯೋ ಸ್ಪೆಷಲಿ, ರೈಟು. ಈ ಚಾನಲ್ಗೆ ಎಷ್ಟು ಜನಗಳು ಹೊಸದಾಗಿ ಜಾಯ್ನ್ ಆಗಿದ್ದೀರಾ? ಬಲರಾಮ್ ರಾಠೋಡ್ ಇದು ಕೂಡ ಇದು ಕೂಡ ಅವ್ರ ನಂದೇ ಚಾನಲ್ ಪಿ ಆರ್ ಶೋ, ಈಜೆ ಎಲ್ಲ ಸೋಷಿಯಲ್ ವರ್ಕ್ ಕೂಡ ಇದರಲ್ಲಿ ಲಾಂಚ್ ಬರ್ತಾ ಇರ್ತವೆ. ಅಂಡ್ ಎಲ್ಲ ರೀತಿ ಈ ವಿಡಿಯೋಗಳು ಇದರಲ್ಲಿ ಅಪ್ಲೋಡ್ ಆಗ್ತವೆ. ಆ ವಿಡಿಯೋ ಆ ಚಾನಲ್ ಅಲ್ಲಿ ಮತ್ತೆ ಬಿಸ್ನೆಸ್ ಪರ್ಪಸ್ ಆಗಿ ನಡೀತಿದೆ, ರೈಟ್. ನೋ ಸಿಗ್ತೀನಿ ಮತ್ತೆ ಹೋಗೋ ಹೋಗ್ತಾ ಹೋಗ್ತಾ ನನ್ನ ಜೊತೆ ಪ್ರೀತಿಯಿಂದ ಹೇಳ್ರಿ. ರಾಧೇ ರಾಧೇ.